ಧಾರವಾಡ: ಜಗತ್ತಿಗೆ ಬೆಳಕು ನೀಡಿದ ಗಾಣಿಗ ಸಮಾಜವನ್ನು ಕತ್ತಲೆಗೆ ತಳ್ಳುತ್ತಿರುವ ಸರ್ಕಾರಗಳು. ಹೌದು, ಕಳೆದ 10 ವರ್ಷಗಳಿಂದ ಗಾಣಿಗ ನಿಗಮ ಮಂಡಳಿಗಾಗಿ ಹೋರಾಟ ಮಾಡುತ್ತಾ ಬಂದರೂ ಯಾವುದೇ ಸರ್ಕಾರವು ಗಾಣಿಗರ ಸಮಸ್ಯೆಯನ್ನು ಕಣ್ಣೆತ್ತಿಯೂ ನೋಡುತ್ತಿಲ್ಲ ಎಂದು ಆನಂದ್ ಕೆ ಮಂಡ್ಯ ಆಪಾದಿಸಿದರು. ಧಾರವಾಡದಲ್ಲಿ ಗಾಣಿಗ ಮುಖಂಡರ ಜೊತೆ ಮಾತನಾಡುತ್ತಾ, ಇದೇ ತಿಂಗಳು ಫೆಬ್ರವರಿ 5ನೇ ತಾರೀಕಿನಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಕರ್ನಾಟಕದಾದ್ಯಂತ ಎಲ್ಲ ಗಾಣಿಗರ ಸಂಘದ ಸದಸ್ಯರು ಬೆಂಗಳೂರಿಗೆ ಆಗಮಿಸಬೇಕೆಂದು ಕರೆಕೊಟ್ಟರು. ಕರೆಕೊಟ್ಟ ಉದ್ದೇಶ ಏನೆಂದರೆ, ಕರ್ನಾಟಕದ ರಾಜ್ಯದಲ್ಲಿ ಗಾಣಿಗ ಜನಾಂಗವು 50ರಿಂದ 60 ಲಕ್ಷದಷ್ಟು ಜನಸಂಖ್ಯೆ ಇದ್ದರೂ ಗಾಣಿಗ ಸಮುದಾಯವು ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿದ ಸಮಾಜವಾಗಿದ್ದು, ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಗಾಣಿಗ ಸಮಾಜದವರಿಗೆ ಮುಟ್ಟಿಸಬೇಕು. ಗಾಣಿಗ ಸಮುದಾಯದಿಂದ ಸಿಗುವ ಸೌಲಭ್ಯವನ್ನು ಸಮುದಾಯದ ಕೆಳವರ್ಗದ ಜನರಿಗೆ ತಲುಪಿಸಲು ನಮ್ಮ ಸಂಘಟನೆಯಿಂದ ಹಲವಾರು ಬಾರಿ ಹೋರಾಟ ಮಾಡಿದರೂ ಸರ್ಕಾರಗಳು ಯಾವುದೇ ರೀತಿ ಗಮನಹರಿಸುತ್ತಿಲ್ಲ. ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ ನಿಗಮ ಮಂಡಳಿಯನ್ನು ಘೋಷಣೆ ಮಾಡಿತು. ಆದರೆ ಈಗಿನ ಸರ್ಕಾರ ನಿಗಮ ಮಂಡಳಿ ವಿಷಯವಾಗಿ ಮತ್ತು ಸಮುದಾಯದ ಬೇಡಿಕೆಗಳಿಗೆ ಯಾವುದೇ ರೀತಿಯ ಗಮನಹರಿಸುತ್ತಿಲ್ಲ ಮತ್ತು ಮಲತಾಯಿ ಧೋರಣೆಯನ್ನು ಮಾಡುತ್ತಿದೆ. ಅದರಿಂದ ಇದೇ ಫೆಬ್ರವರಿ ತಿಂಗಳಲ್ಲಿ ರಾಜ್ಯ ಸರ್ಕಾರದ ಹಣಕಾಸಿನ ಬಜೆಟ್ ಇರುವ ಕಾರಣ ಫೆಬ್ರವರಿ 5ರಂದು ನಾವು ನೀವೆಲ್ಲರೂ ಸೇರಿ ಸರ್ಕಾರದ ಕಣ್ಣು ತೆರೆಸುವ ಕೆಲಸವನ್ನು ಮಾಡಬೇಕಾಗಿದೆ. ಆದ್ದರಿಂದ ಪ್ರತಿಯೊಂದು ಗಾಣಿಗರ ಮನೆಯಿಂದ ಒಬ್ಬೊಬ್ಬ ಯುವಕರು ಈ ಹೋರಾಟದಲ್ಲಿ ಭಾಗಿಗಳಾಗಬೇಕೆಂದು ಶ್ರೀ ಆನಂದ್ ಕೆ ಮಂಡ್ಯರವರು ಹೇಳಿದರು. ವರದಿ ಪರಮೇಶ್ವರ್ ತಿರ್ಲಾಪುರ್, news 43 India.
ಕರ್ನಾಟಕದಲ್ಲಿ ಇರುವಂತಹ ಗಾಣಿಗ ಬಂಧುಗಳಿಗೆ ನಿಮ್ಮ ಆನಂದ್ ಕೆ ಮಂಡ್ಯ ಮಾಡುವ ನಮಸ್ಕಾರಗಳು. ಎಲ್ಲರಿಗೂ ಗೊತ್ತು, ರಾಜ್ಯದಾದ್ಯಂತಹ ಪ್ರವಾಸ ಮಾಡಿ ಗಾಣಿಗ ಅಭಿವೃದ್ಧಿ ನಿಗಮ ಮಂಡಳಿಯನ್ನು ಅನುಷ್ಠಾನಗೊಳಿಸಿ ಅನುದಾನ ಹಾಕಬೇಕೆಂದು ಸರ್ಕಾರ ನಾವೆಲ್ಲರಿಗೂ ಕರಪತ್ರವನ್ನು ಕೊಟ್ಟಿಕೊಂಡು ನಮ್ಮ ಸಮುದಾಯದ ಹಲವಾರು ಮುಖಂಡರಿಗೆ ಹಲವಾರು ಜಿಲ್ಲೆಗೆ ನಾವು ಬಂದಿದ್ದೇವೆ. ಈಗ ನಾವು ಧಾರವಾಡಕ್ಕೆ ಬಂದಿದ್ದೇವೆ. ಧಾರವಾಡದಲ್ಲಿ ನನ್ನ ಗಾಣಿಗ ಸಮಾಜದ ಬಂಧುಗಳ ಜೊತೆ ಹಲವಾರು ಒಂದು ಅರ್ಧ ಗಂಟೆ ಚರ್ಚೆ ಮಾಡಿದಾಗ ನಾವು ಬರುತ್ತೇವೆ, ಫ್ರೀಡಂ ಪಾರ್ಕಿನಲ್ಲಿ ಬಲುಪಿದೆ, ಗಾಣಿಗರ ಸುಚ್ಚಿಲ್ಲಿದೆ, ನಾವಿಲ್ಲಿ ಸುಚ್ ಹಾಕುತ್ತೇವೆ, ಅಲ್ಲೂ ಬೆಳಕನ್ನು ನೀಡುತ್ತೇವೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ಆದ್ದರಿಂದ ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವ ನನ್ನ ಸಮುದಾಯ ಬಂಧುಗಳೇ, ದಯಮಾಡಿ ನಮ್ಮ ಗಾಣಿಗರಿಗೆ ಬೆಳಕು ಬೇಕಾದರೆ ಮುಂದಿನ ತಿಂಗಳು 5ನೇ ತಾರೀಕು ಹೋರಾಟಕ್ಕೆ ಬರಬೇಕು. ಗಾಣಿಗರ ಶಕ್ತಿ ಪ್ರದರ್ಶನ ನಾವು ತೋರಬೇಕು. ಆದ್ದರಿಂದ ಇಲ್ಲಿ ಧಾರವಾಡದಲ್ಲಿ ನಮ್ಮ ಸಮಾಜದ ಮುಖಂಡರು ಮಾತನಾಡುತ್ತಾರೆ, ಹೋರಾಟಕ್ಕೆ ಕರೆ ಕೊಡುತ್ತಾರೆ. ಎಲ್ಲ ನಮ್ಮ ಧಾರವಾಡ ಜಿಲ್ಲೆಯ ಎಲ್ಲ ಗಾಣಿಗರು ಹರಿದು ಬರಬೇಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಂತ ಹೇಳ್ತಿದ್ದೇವೆ. ಅಣ್ಣ, ಒಂದು ಮಾತಾಡ್ರಿ, ಒಂದು ಕರೆ ಕೊಡಿ ಅಂತ ನಾವು ಕೇಳ್ಕೊತಿದ್ದೇವೆ.
ನಮ್ಮ ಎಲ್ಲ ಧಾರವಾಡ ತಾಲೂಕಿನ ಎಲ್ಲ ಗಾಣಿಗ ಸಮಾಜದ ವತಿಯಿಂದ ನಾವು ಎಲ್ಲರೂ ಹೋರಾಟಕ್ಕೆ ಬರ್ತೇವೆ ಅಂತೇಳಿ ನಾವು ನಿಮಗೆ ಮಾತು ಕೊಡ್ತೇವೆ.
ಬಂಧುಗಳೇ, ಕೇಳಿಸ್ಕೊಂಡ್ರಿ, ಅಣ್ಣರು ಅದ್ಭುತವಾಗಿ ಮಾತನಾಡಿದ್ರು. ಧಾರವಾಡ ಜಿಲ್ಲೆಯಲ್ಲಿರುವಂತಹ ಮೂಲೆ ಮೂಲೆಯಲ್ಲಿರುವ ಗಾಣಿಗರು 5ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಹೋರಾಟಕ್ಕೆ ಬರುತ್ತೇವೆ ಅಂತ ಹೇಳಿದ್ದಾರೆ. ಆದ್ದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವೇ ಈ ಕೂಡಲೇ ಅರ್ಥ ಮಾಡ್ಕೋಬೇಕು, ಗಾಣಿಗರು ಸಿಡಿದೆದ್ದಿದ್ದಾರೆ.
ತಮ್ಮಕ್ಕನ್ನು ನಾವು ಪಡೆದುಕೊಳ್ಳುತ್ತೇವೆ ಎಂದು ಹೋರಾಟಕ್ಕೆ ಹರಿದು ಬರುತ್ತಿದ್ದಾರೆ ಗಾಣಿಗರ ಜನಸಾಗರ. ಈಗಲಾದರೂ ಅರ್ಥ ಮಾಡಿಕೊಂಡು ಗಾಣಿಗರಿಗೆ ಮಲತಾಯಿ ಧೋರಣೆಯನ್ನು ಬಿಟ್ಟು ಅಭಿವೃದ್ಧಿಯ ಬಗ್ಗೆ ಚಿಂತೆ ಮಾಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಂತೆ ಹೇಳುತ್ತಾ ನನ್ನ ಮಾತನ್ನು ಮುಗಿಸಿದ್ದೇನೆ. ಗಾಣಿಗ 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 ನಮಸ್ಕಾರ.
ಜೈ ಜೈ ಗಾಣಿಗ. ಜೈ ಜೈ ಗಾಣಿಗ.